ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಧರ್ಮಸ್ಥಳದ ಶೋಧದ ಕಾರ್ಯ ಕ್ಲೈಮ್ಯಾಕ್ಸ್ಗೆ ಬಂದು ನಿಂತಿದೆ. ನಿನ್ನೆಯಿಂದ ಹದಿಮೂರನೇ ಪಾಯಿಂಟ್ನಲ್ಲಿ ಆಪರೇಷನ್ ಆರಂಭಿಸಿದ್ದ ಎಸ್ಐಟಿ ಇವತ್ತು ಕೂಡ ಅದೇ ಜಾಗದಲ್ಲೇ ಶೋಧ ನಡೆಸಿತು. ಮೂವತ್ತೆರಡು ಅಡಿ ಆಳದ ಗುಂಡಿ ತೋಡಿದ ಅಧಿಕಾರಿಗಳು ಇವತ್ತಿನ ಶೋಧವನ್ನ ಅಂತ್ಯಗೊಳಿಸಿದ್ರು. ಆದರೂ ಏನೂ ಸಿಗಲಿಲ್ಲ. ಇದರ ನಡುವೆ ಮಾಸ್ಕ್ ಮ್ಯಾನ್ ಮುನ್ನೂರು ಶವಗಳ ಹೊಸ ಆರೋಪಗಳನ್ನ ಮಾಡ್ತಾ ಇದ್ದಾನೆ.
ಹದಿಮೂರನೇ ಪಾಯಿಂಟ್ ನಲ್ಲಿ ಕಾರ್ಯಾಚರಣೆ ನಡೀತಾ ಇರುವಂತದ್ದು. ಭಾರಿ ಮಳೆ ಬರ್ತಾ ಇದೆ, ರಸ್ತೆಗಳಲ್ಲೆಲ್ಲ ನೀರು ಹೋಗುವಷ್ಟು ಮಳೆ ಬರ್ತಾ ಇದೆ. ಆದ್ರೂ ಕೂಡ ಕಾರ್ಯಾಚರಣೆಯನ್ನ ಈಗ ಮುಂದುವರಿಸಿದ್ದಾರೆ. ಮೂವತ್ತು ಜಾಗಗಳಲ್ಲಿ ಮುನ್ನೂರು ಶವಗಳನ್ನ ಹೂತಿದ್ದೀನಿ ಅಂತ ಅಂದ್ರೆ ಅವನ ಪ್ರಕಾರ ಇನ್ನೂ ಹದಿನೈದು ಪಾಯಿಂಟ್ ತೋರಿಸ್ಲಿಕ್ಕೆ ರೆಡಿ ಅನ್ನೋದನ್ನ ಅವ್ನು ಇಂಡೈರೆಕ್ಟ್ ಆಗಿ ಅದನ್ನ ಹೇಳಿರುವಂತದ್ದು. ಇವತ್ತು ಕೂಡ ಸಿಗ್ಲಿಲ್ಲ ಅಂದ್ರೆ ಸೀದಾ ಆತನ ಬ್ರೈನ್ ಮ್ಯಾಪಿಂಗ್, ಮಂಪರು ಪರೀಕ್ಷೆ ಮಾಡಬೇಕು ಅನ್ನೋ ಒತ್ತಾಯಗಳು ಕೂಡ ಕೇಳಿಬಂದ್ರು ಆಶ್ಚರ್ಯ ಇಲ್ಲ.
ಮೇಸ್ತ್ರಿಯಂತೆ ತೋರಿಸ್ತಿದ್ದಾನೆ, ಅಲ್ಲಗಿರಿ ಇಲ್ಲಗಿರಿ ಅಂತ ಹೇಳ್ತಿದ್ದಾನೆ. ದೂರುದಾರ ಹೇಳಿದಂತೆ ಜೆಸಿಬಿ ಅಗೆದು ಅಗೆದು ಗುಂಡಿ ತೆಗಿತಾ ಇದೆ. ಬರೋಬ್ಬರಿ ಹದಿನಾಲ್ಕು ದಿನದಿಂದಲೂ ಧರ್ಮಸ್ಥಳದಲ್ಲಿ ಇದೇ ಪ್ರಕ್ರಿಯೆ ಮುಂದುವರೆದಿದೆ. ಇವತ್ತು ಮೂವತ್ತೆರಡು ಅಡಿ ಆಳ ಗುಂಡಿ ಅಗೆಯಲಾಗಿದ್ದು ಎಸ್ಐಟಿ ಬರಿಗೈಯಲ್ಲೇ ವಾಪಸ್ಸಾಗಿದೆ. ಹದಿನಾಲ್ಕನೇ ದಿನ ಹದಿಮೂರನೇ ಪಾಯಿಂಟ್ ಶೋಧ ಅಂತ್ಯ. ಮೂವತ್ತೆರಡು ಅಡಿ ಆಳ ಅಗೆದ್ರೂ ಸಿಗಲಿಲ್ಲ ಒಂದೂ ಮೂಳೆ. ಎಲ್ ಶೇಪ್ನಲ್ಲಾಗದ್ರೂ ಇಲ್ಲ, ವೃತ್ತಾಕಾರದಲ್ಲಾಗದ್ರೂ ಇಲ್ಲ, ಒಣಮರದ ಬಳಿ ತೋಡಿದ್ರೂ ಸಿಕ್ಕಿಲ್ಲ, ಬಾಹುಬಲಿ ಬೆಟ್ಟ ಬಗೆದ್ರೂ ಬುರುಡೆ ಪತ್ತೆ ಇಲ್ಲ. ರತ್ನಗಿರಿ ರಹಸ್ಯ ಭೇದಿಸಿದ್ರು, ಕಲ್ಲೇರಿಯಲ್ಲಿ ಕೆದಕಿದ್ರು ಅಸ್ಥಿ ಪಂಜರ ಇರ್ಲಿ, ಒಂದು ಮೂಳೆನೂ ಸಿಗಲಿಲ್ಲ. ಬರೋಬ್ಬರಿ ಹದಿನಾಲ್ಕು ದಿನಗಳಿಂದ ಎಸ್ಐಟಿ ಅಧಿಕಾರಿಗಳ ತಂಡ ನಿರಂತರವಾಗಿ ಶೋಧಿಸ್ತಿದೆ. ದೂರುದಾರ ಹೇಳಿದ ಕಡೆಯಲ್ಲೆಲ್ಲ ಅಗೆದಿದೆ. ಈವರೆಗೂ ಒಟ್ಟು ಹದಿನಾರು ಪಾಯಿಂಟ್ ಸೇರಿ ಇಪ್ಪತ್ತಕ್ಕೂ ಹೆಚ್ಚು ಕಡೆ ಅಗದ್ರೂ ಏನೂ ಪತ್ತೆಯಾಗಿಲ್ಲ. ಕುತೂಹಲ ಮೂಡಿಸಿದ್ದ ಹದಿಮೂರನೇ ಪಾಯಿಂಟ್ನಲ್ಲಿ ಏನೇನೂ ಇಲ್ಲ. ಹದಿಮೂರನೇ ಪಾಯಿಂಟ್ ಮೇಲೆ ಎಲ್ಲರ ಚಿತ್ತ ನೆಟ್ಟಿತ್ತು. ದೂರುದಾರ ಕೂಡ ಇಲ್ಲೇ ನಾನು ಹೆಚ್ಚು ಶವ ಹೋತಿದ್ದೀನಿ ಅನ್ನೋ ವಿಶ್ವಾಸದಲ್ಲಿದ್ದ. ಪಕ್ಕದಲ್ಲಿ ವಿದ್ಯುತ್ ಕಂಬ, ಅಣೆಕಟ್ಟಿದ್ದ ಕಾರಣ ಎಸ್ಐಟಿ ಅಧಿಕಾರಿಗಳು ಎಚ್ಚರಿಕೆಯ ಹೆಜ್ಜೆ ಇಟ್ಟಿದ್ರು. ಕಳೆದ ಎರಡು ದಿನದಿಂದ ಶೋಧ ನಡೆಸಿದ್ರು.
ಹದಿನಾಲ್ಕನೇ ದಿನವಾದ ಇಂದು ಮತ್ತೆ ಹದಿಮೂರನೇ ಪಾಯಿಂಟ್ನಲ್ಲೇ ಶೋಧ ನಡೆಸಲಾಗಿತ್ತು. ಬರೋಬ್ಬರಿ ಮೂವತ್ತೆರಡು ಅಡಿ ಆಳ, ಇಪ್ಪತ್ತೈದು ಅಡಿ ಉದ್ದ ಹಾಗೂ ಹನ್ನೆರಡು ಅಡಿ ಅಗಲದ ಗುಂಡಿ ತೆಗೆಯಲಾಗಿತ್ತು. ಇಷ್ಟು ಬೃಹತ್ ಗುಂಡಿ ತೋಡಿದ್ರೂ ಯಾವುದೇ ಅಸ್ಥಿಪಂಜರ ಪತ್ತೆಯಾಗಲಿಲ್ಲ. ಅಸ್ಥಿಪಂಜರ ಸೇರಿದಂತೆ ಯಾವುದೇ ವಸ್ತುಗಳು ಪತ್ತೆಯಾಗಿಲ್ಲ. ಹೀಗಾಗಿ ತೋಡಿದ್ದ ಗುಂಡಿಗೆ ಸಂಜೆ ಎಸಿ ಹಾಗೂ ಎಸ್ಐಟಿ ಅಧಿಕಾರಿಗಳು ಮತ್ತೆ ಮಣ್ಣು ತುಂಬಿಸಿದ್ರು. ಮೂವತ್ತು ಕಡೆ ಮುನ್ನೂರು ಶವ ಹೂತಿದ್ದೀನಿ ಎಂದ ಮಾಸ್ಕ್ ಮ್ಯಾನ್. ನೂರಾರು ಶವ ಹೂತಿದ್ದೀನಿ ಅಂತ ಈಗಾಗಲೇ ಹದಿನಾರು ಗುಂಡಿಯಾಗಿಸಿರೋ ಮಾಸ್ಕ್ ಮ್ಯಾನ್ ಇಂದು ಮತ್ತೊಂದು ಆರೋಪ ಮಾಡಿದ್ದಾನೆ. ನಾನು ಮೂವತ್ತು ಕಡೆ ಮುನ್ನೂರಕ್ಕೂ ಹೆಚ್ಚು ಶವ ಹೂತಿದ್ದೀನಿ. ಬಂಗ್ಲೆಗುಡ್ಡ, ಕಲ್ಲೇರಿ ಹಾಗೂ ರತ್ನಗಿರಿಯಲ್ಲಿ ಮತ್ತಷ್ಟು ಪಾಯಿಂಟ್ಗಳಿವೆ. ಹೀಗಾಗಿ ಎಲ್ಲಾ ಕಡೆ ಜಿಪಿಆರ್ ಯಂತ್ರದ ಮೂಲಕ ಶೋಧ ಮಾಡಬೇಕು ಅಂತ ಎಸ್ಐಟಿಗೆ ಒತ್ತಾಯಿಸಿದ್ದಾನೆ. ಹದಿನಾರು ಜಾಗದ ಉತ್ಖನನದಲ್ಲಿ ಸಿಗದ ಮೂಳೆ, ಮಾಸ್ಕ್ ಮ್ಯಾನ್ಗೆ ಮಂಪರು ಪರೀಕ್ಷೆ. ಇನ್ನು ಮಾಸ್ಕ್ ಮ್ಯಾನ್ ಹೇಳಿದಂತೆ ಎಸ್ಐಟಿ ಹದಿನಾರು ಜಾಗಗಳಲ್ಲಿ ಶೋಧ ನಡೆಸಿತು. ಆದರೆ ಆರನೇ ಗುಂಡಿಯಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿದ್ರೆ ಹನ್ನೊಂದು ಎ ಸ್ಥಳದಲ್ಲಿ ಭೂಮಿ ಮೇಲೆಯೇ ಅಸ್ಥಿಪಂಜರ ಪತ್ತೆಯಾಗಿತ್ತು. ಉಳಿದ ಎಲ್ಲಾ ಕಡೆ ಯಾವೊಂದು ಮೂಳೆನೂ ಸಿಕ್ಕಿಲ್ಲ. ಹೀಗಾಗಿ ಮಾಸ್ಕ್ ಮ್ಯಾನ್ಗೆ ಮಂಪರು ಪರೀಕ್ಷೆ ನಡೆಸಲು ಎಸ್ಐಟಿ ಚಿತ್ತ ಹರಿಸಿದೆ. ಮಂಪರು ಪರೀಕ್ಷೆ ಅಥವಾ ಬ್ರೈನ್ ಮ್ಯಾಪಿಂಗ್ ಆಗಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಚಿಂತನೆ ನಡೆಸಿದೆ. ಕೇಸ್ಗೆ ಮತ್ತಿಬ್ಬರು ದೂರುದಾರರ ಎಂಟ್ರಿ. ಮಾಸ್ಕ್ ಮ್ಯಾನ್ ಹೇಳಿದ ಹದಿನಾರು ಜಾಗಗಳಲ್ಲಿ ಅಗತ ಕಂಪ್ಲೀಟ್ ಆಗ್ತಿದ್ದಂತೆ ಇಂದು ಮತ್ತಿಬ್ಬರು ದೂರುದಾರರು ಎಸ್ಐಟಿ ಮುಂದೆ ಪ್ರತ್ಯಕ್ಷವಾಗಿದ್ದಾರೆ. ಪುರಂದರಗೌಡ ಹಾಗೂ ತುಕಾರಾಂ ಗೌಡ ಅನ್ನೋ ಇಬ್ಬರು ಎಸ್ಐಟಿ ಮುಂದೆ ತಮ್ಮ ಹೇಳಿಕೆ ದಾಖಲಿಸಿದ್ದಾರೆ.
ನಾನು ಸುಮಾರು ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹತ್ತರ ಒಳಗೆ ಆ ಸಮಯದಲ್ಲಿ ನಾನು ನೋಡಿದ್ದೀನಿ ಸರ್. ಆವಾಗ ಅಲ್ಲಿ ಕಸ ಗುಡಿಸೋರು ಒಂದು ಮೂರ್ನಾಲ್ಕು ಫ್ಯಾಮಿಲಿ ಇದ್ದರು ಸರ್. ಅದರಲ್ಲಿ ಈಗ ಭೀಮ್ ಅಂತ ಏನು ಹೇಳ್ತಾರೆ, ಅವನ ಥರನೇ ಮೈಕಟ್ಟು ಇರುವಂಥ ವ್ಯಕ್ತಿಯನ್ನು ನಾನು ಅಲ್ಲಿ ನೋಡಿದ್ದೀನಿ ಸರ್.
ಇನ್ನೊಬ್ಬ ದೂರುದಾರ ತುಕಾರಾಂ ಗೌಡ ಕೂಡ ಎರಡ್ ಸಾವಿರದ ಒಂಬತ್ತರಲ್ಲಿ ಶವ ಹೂತಿರೋದನ್ನ ನಾನು ನೋಡಿದ್ದೀನಿ, ಆದ್ರೆ ನಾನ್ ನೋಡಿದ ಹೆಣ ಹೂಳ್ತಾ ಇದ್ದ ವ್ಯಕ್ತಿನೇ ಬೇರೆ, ಈಗ ಬಂದಿರೋ ದೂರುದಾರನೇ ಬೇರೆ ಅಂತ ಟ್ವಿಸ್ಟ್ ಕೊಟ್ಟಿದ್ದಾರೆ.
ನಾವು ನೋಡಿದವರು ಬೇರೆ, ಇವನಲ್ಲ ಇವನಲ್ಲ ಇವನನ್ನು ನೋಡಿಲ್ಲ ನಾನು. ಇವನನ್ನು ನೋಡ್ಲಿಕ್ಕಂತ ನಾವು ಹೋಗಿಲ್ಲ. ಇಲ್ಲ, ನಾವು ನಮ್ಮ ಅಷ್ಟಿಗೆ ನಾವು ಕೆಲಸಕ್ಕೆ ಹೋಗ್ತೇವೆ, ಬರ್ತೀವಿ. ಬೇರೆಯವರು ಆಗ್ತಾಯಿದ್ರು, ತಕೊಂಡು ಬಂದು ಆಗ್ತಾಯಿದ್ರು, ಅವರು ಪರಿಚಯ ಇಲ್ಲ ನನಗೆ.
ಹೀಗೆ ಒಬ್ಬರ ಬಳಿಕ ಒಬ್ಬರು ಬಂದು ಶವ ಹೂತಿರೋ ಬಗ್ಗೆ ಕಂಪ್ಲೇಂಟ್ ನೀಡ್ತಾ ಇದ್ರೆ, ಇತ್ತ ಎಸ್ಐಟಿ ಅಧಿಕಾರಿಗಳು ಪಾಯಿಂಟ್ ನಂಬರ್ ಒಂದರಿಂದ ಹದಿನಾರರವರೆಗಿನ ಎಲ್ಲಾ ಪ್ರಕ್ರಿಯೆಯ ಪೂರ್ಣ ವರದಿಯನ್ನ ತಯಾರು ಮಾಡ್ತಿದ್ದಾರೆ. ಅಶೋಕ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಧರ್ಮಸ್ಥಳ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.